ಐನೂರ ತೊಂಬತ್ತು ಮತ್ತು ಐದು ಸಾವಿರ ಒಂದು ನೂರು ಪ್ರಿಂಟರ್ ಸೀರೀಸ್ ಮೂಲಕ H P Smart Tank ಇನ್ನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ನಲವತ್ತು, ಐನೂರ ಎಂಬತ್ತು ನಲ್ಲಿ ಇಂಕ್ ಟ್ಯಾಂಕ್ಗಳನ್ನು ರೀಫಿಲ್ ಮಾಡುವುದು ಹೇಗೆ? ಇಂಕ್ ಕಡಿಮೆಯಾದಾಗ ಅಧಿಕೃತ HP ಇಂಕ್ ಬಾಟಲಿಗಳನ್ನು ಬಳಸಿ ನಿಮ್ಮ HP Smart Tank ಒಮ್ಮೆ ಅಥವಾ ಹೆಚ್ಚು ಬಾರಿ ಇಂಕ್ ಅನ್ನು ರೀಫಿಲ್ ಮಾಡಿ. ಇಂಕ್ ಬಾಟಲಿಗಳೊಂದಿಗೆ ಕೆಲಸ ಮಾಡುವಾಗ ಈ ಕೆಳಕಂಡವುಗಳ ಬಗ್ಗೆ ಜಾಗರೂಕರಾಗಿರಿ. ಇಂಕ್ ಬಾಟಲಿಗಳನ್ನು ಮಕ್ಕಳಿಗೆ ಸಿಗದಂತೆ ತೆಗೆದಿಡಿ. ನೀವು ಇಂಕ್ ಟ್ಯಾಂಕ್ಗಳನ್ನು ಭರ್ತಿ ಮಾಡಲು ತಯಾರಾದಾಗ ಮಾತ್ರ ಇಂಕ್ ಬಾಟಲಿಯನ್ನು ತೆರೆಯಿರಿ. ಇಂಕ್ ಬಾಟಲಿಯನ್ನು ಅದು ತೆರೆದಿರುವಾಗ ಕುಲುಕಬೇಡಿ, ಅಲ್ಲಾಡಿಸಬೇಡಿ ಅಥವಾ ಒತ್ತಬೇಡಿ. ಇಂಕ್ ಬಾಟಲಿಗಳು ಮೇಲ್ಮುಖವಾಗಿ ಇರುವಂತೆ ತಂಪಾದ, ಶುಷ್ಕ ಸ್ಥಳದಲ್ಲಿ ಸಂಗ್ರಹಿಸಿ. ಮೊದಲು ಮುಂಭಾಗದ ಡೋರ್ ತೆರೆಯಿರಿ. ನಂತರ ನೀವು ಭರ್ತಿ ಮಾಡಲು ಬಯಸುವ ಇಂಕ್ ಟ್ಯಾಂಕ್ನ ಮುಚ್ಚಳವನ್ನು ತೆರೆಯಿರಿ. ಇಂಕ್ ಬಾಟಲಿಯನ್ನು ತೆರೆಯಿರಿ. ನಿಮ್ಮ ಇಂಕ್ ಬಾಟಲಿಗಳು ಟ್ವಿಸ್ಟ್ ಆಫ್ ಲಿಡ್ಗಳನ್ನು ಹೊಂದಿದ್ದರೆ, ಲಿಡ್ ಅನ್ನು ತೆರೆಯಲು ಟ್ವಿಸ್ಟ್ ಮಾಡಿ ಮತ್ತು ನಂತರ ಅದನ್ನು ಪಕ್ಕದಲ್ಲಿಡಿ. ನಿಮ್ಮ ಇಂಕ್ ಬಾಟಲಿಗಳು ಫ್ಲಿಪ್ ಟಾಪ್ ಲಿಡ್ ಅನ್ನು ಹೊಂದಿದ್ದರೆ, ಅದನ್ನು ತೆಗೆಯಲು ಲಿಡ್ ಅನ್ನು ಟ್ವಿಸ್ಟ್ ಮಾಡಿ. ಬಾಟಲಿಯಿಂದ ಅದನ್ನು ಸಂಪೂರ್ಣವಾಗಿ ಹೊರತೆಗೆಯಲು ಸೀಲ್ ಕ್ಯಾಪ್ ಅನ್ನು ಎಳೆಯಿರಿ ಮತ್ತು ನಂತರದಲ್ಲಿ ಸೀಲ್ ಅನ್ನು ಎಸೆಯಿರಿ. ಬಾಟಲಿಯ ಮೇಲೆ ಲಿಡ್ ಅನ್ನು ಬದಲಾಯಿಸಿ ಮತ್ತು ಬಿಗಿಗೊಳಿಸಿ, ತದನಂತರ ಲಿಡ್ ಅನ್ನು ತೆರೆಯಿರಿ. ಇಂಕ್ ಬಾಟಲಿಯ ಬಣ್ಣವನ್ನು ಇಂಕ್ ಟ್ಯಾಂಕ್ನ ಬಣ್ಣದೊಂದಿಗೆ ಹೊಂದಿಸಿ. ಬಾಟಲಿಯನ್ನು ಟ್ಯಾಂಕ್ ನಯಾಸಲ್ ಮೇಲೆ ಇರಿಸಿ ಮತ್ತು ಅದು ಸ್ಥಳದಲ್ಲಿ ಕ್ಲಿಕ್ ಆಗುವವರೆಗೆ ಕೆಳಕ್ಕೆ ತಳ್ಳಿರಿ. ಬಾಟಲಿಯ ತುದಿಯು ನಯಾಸಲ್ ಮೇಲೆ ಸರಿಯಾಗಿ ಹೊಂದುತ್ತದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಟ್ಯಾಂಕ್ ಭರ್ತಿಯಾಗುವವರೆಗೆ ಟ್ಯಾಂಕ್ನಲ್ಲಿ ಇಂಕ್ ಬರಿದಾಗುವವರೆಗೆ ಬಿಡಿ. ಬಾಟಲಿಯು ಬರಿದಾಗಲು ಪ್ರಾರಂಭಿಸದೇ ಇದ್ದರೆ ಅದನ್ನು ಹೊರಗೆ ತೆಗೆಯಿರಿ ಮತ್ತು ನಂತರ ಅದನ್ನು ಟ್ಯಾಂಕ್ಗೆ ಮತ್ತೆ ಸೇರಿಸಿ. ಬಾಟಲಿಯನ್ನು ಹಿಸುಕಬೇಡಿ. ಇಂಕ್ ಟ್ಯಾಂಕ್ ಭರ್ತಿಯಾದ ನಂತರ ಬಾಟಲಿಯನ್ನು ಪಕ್ಕಕ್ಕೆ ಇರಿಸಿ ಮತ್ತು ಇಂಕ್ ಬಾಟಲಿಯ ಲಿಡ್ ಅನ್ನು ಮುಚ್ಚಿ. ಉಳಿದಿರುವ ಇಂಕ್ ಬಾಟಲಿಗಳನ್ನು ತಂಪಾದ, ಶುಷ್ಕ ಪ್ರದೇಶದಲ್ಲಿ ಮೇಲ್ಮುಖವಾಗಿ ಇರಿಸಿ. ಇಂಕ್ ಟ್ಯಾಂಕ್ ಮುಚ್ಚಳವನ್ನು ಬಿಗಿಯಾಗಿ ಮುಚ್ಚಿ. ಅಗತ್ಯವಿದ್ದರೆ ಇತರೆ ಇಂಕ್ ಟ್ಯಾಂಕ್ಗಳನ್ನು ಭರ್ತಿ ಮಾಡಲು ಹಿಂದಿನ ಹಂತಗಳನ್ನು ಪುನರಾವರ್ತಿಸಿ. ಮುಂಭಾಗದ ಡೋರ್ ಅನ್ನು ಮುಚ್ಚಿ. ಇಂಕ್ ಅನ್ನು ರೀಫಿಲ್ ಮಾಡಲಾಗಿದೆ ಮತ್ತು ಪ್ರಿಂಟರ್ ಈಗ ಬಳಕೆಗೆ ಸಿದ್ಧವಾಗಿದೆ. ನಮ್ಮ HP Support YouTube ಚಾನೆಲ್ನಲ್ಲಿ ಹೆಚ್ಚು ಉಪಯುಕ್ತ ವಿಡಿಯೋಗಳನ್ನು ಕಂಡುಕೊಳ್ಳಿ.